ಎಲ್ಲರಿಗೂ ನಮಸ್ತೆ. ಅಂಗಾರಕ Sankashta Chaturthi 2026. ಈ ವರ್ಷದ ಮೊದಲ ಅಂಗಾರಕ ಸಂಕಷ್ಟ ಚತುರ್ಥಿ ನಾಳೆ. ಸಾಲದ ಸಮಸ್ಯೆ, ಕಷ್ಟ ಪರಿಹಾರಕ್ಕೆ ಗಣಪತಿಯನ್ನು ಹೀಗೆ ಪೂಜಿಸಿ. ಸಂಕಷ್ಟ ಚತುರ್ಥಿ ಎಂದರೆ ಗಣಪತಿ ಪೂಜೆಗೆ ಶ್ರೇಷ್ಠವಾದ ದಿನ. ಸಾಮಾನ್ಯವಾಗಿ ಹುಣ್ಣಿಮೆಯ ನಂತರ ಕೃಷ್ಣ ಪಕ್ಷದ ನಾಲ್ಕನೇ ದಿನ ಸಂಕಷ್ಟ ಚತುರ್ಥಿ ಅಥವಾ ಸಂಕಟಹರ ಚತುರ್ಥಿ ಆಗಿರುತ್ತೆ. ಈ ಸಂಕಷ್ಟ ಚತುರ್ಥಿ ಮಂಗಳವಾರದಂದು ಬಂದರೆ ಅದನ್ನು ಅಂಗಾರಕ ಸಂಕಷ್ಟ ಚತುರ್ಥಿ ಎಂದು ಕರೆಯಲಾಗುತ್ತೆ. ಉಳಿದೆಲ್ಲ ಸಂಕಷ್ಟಿ ಚತುರ್ಥಿಗಳಿಗಿಂತಲೂ ಅಂಗಾರಕ ಸಂಕಷ್ಟ ಚತುರ್ಥಿ ಶ್ರೇಷ್ಠವಾಗಿದೆ. ಈ ದಿನ ಅನೇಕರು ಉಪವಾಸ ಮಾಡಿ ಗಣಪತಿಗೆ ವಿಶೇಷ ಪೂಜೆ ಸಲ್ಲಿಸುತ್ತಾರೆ. ಸಂಕಷ್ಟ ಚತುರ್ಥಿ ಮತ್ತು ಅಂಗಾರಕ ಸಂಕಷ್ಟ ಚತುರ್ಥಿಯಂದು ಉಪವಾಸ ಮಾಡಿ ವಿಶೇಷ ಪೂಜೆ ಪ್ರಾರ್ಥನೆ ಸಲ್ಲಿಸಿದರೆ ಸಕಲ ಕಷ್ಟಗಳು, ವಿಘ್ನಗಳು ಪರಿಹಾರವಾಗುತ್ತವೆ ಎಂಬ ನಂಬಿಕೆ ಇದೆ. ಅಂಗಾರಕ ಸಂಕಷ್ಟ ಚತುರ್ಥಿ ತುಂಬ ಶ್ರೇಷ್ಠವಾಗಿದೆ. ಹಾಗೆ ಇದು ಅಪರೂಪಕ್ಕೊಮ್ಮೆ ಬರುತ್ತದೆ. ಹಾಗೆ ಈ ವರ್ಷದ ಮೊದಲ ಸಂಕಷ್ಟ ಚತುರ್ಥಿಯೇ ಅಂಗಾರಕ ಸಂಕಷ್ಟ ಚತುರ್ಥಿಯಾಗಿದ್ದು ವಿಶೇಷವಾಗಿದೆ. 2026 ಜನವರಿ 6ರಂದು, ಅಂದರೆ ನಾಳೆ ಅಂಗಾರಕ ಸಂಕಷ್ಟ ಚತುರ್ಥಿ. ಈ ದಿನ ನೀವು ಹೇಗೆ ಪೂಜೆ ಮಾಡಬೇಕು, ಈ ದಿನದ ಮಹತ್ವ ಏನು ಎಂಬ ಬಗ್ಗೆ ವಿವರ ನೋಡೋಣ. ಜನವರಿ 6 ಮಂಗಳವಾರದ ಸಂಕಷ್ಟ ಚತುರ್ಥಿ ಅತ್ಯಂತ ಒಳ್ಳೆಯ ದಿನ. ಚತುರ್ಥಿ ಗಣೇಶನಿಗೆ ಶ್ರೇಷ್ಠವಾಗಿದ್ದು, ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿ ಪೂಜೆಗೆ ಮೀಸಲಾದ ದಿನ. ಮಂಗಳವಾರದ ಅಧಿಪತಿ ಸುಬ್ರಹ್ಮಣ್ಯ ಸ್ವಾಮಿ. ಇವರಿಬ್ಬರನ್ನೂ ಒಟ್ಟಿಗೆ ಪೂಜಿಸುವುದು ಅತ್ಯಂತ ಶುಭ ದಿನವಾಗಿದೆ. ಜೀವನದಲ್ಲಿ ಅಡೆತಡೆಗಳು, ಕಷ್ಟಗಳು ಮತ್ತು ಸಾಲಗಳನ್ನು ಎದುರಿಸುತ್ತಿರುವವರು ಈ ದಿನ ಗಣೇಶನಿಗೆ ಬೆಲ್ಲ, ಗರಿಕೆ, ಹೂವುಗಳು, ಹಣ್ಣುಗಳು ಮತ್ತು ತೆಂಗಿನಕಾಯಿಯನ್ನು ನೈವೇದ್ಯವಾಗಿ ಅರ್ಪಿಸಬೇಕು ಮತ್ತು ಸಂಕಷ್ಟಹರ ಗಣೇಶ ಸ್ತೋತ್ರ ಮತ್ತು ಗಣೇಶ ಪಂಚರತ್ನಂ ಪಠಿಸಬೇಕು. ಹೀಗೆ ಮಾಡುವುದರಿಂದ ಅಡೆತಡೆಗಳು, ಆರ್ಥಿಕ ತೊಂದರೆಗಳು, ಸಾಲ ಮತ್ತು ಅಡೆತಡೆಗಳು ದೂರವಾಗುತ್ತದೆ ಎಂದು ವಿದ್ವಾಂಸರು ಹೇಳ್ತಾರೆ. ಪೂಜೆ ಮಾಡುವುದು ಹೇಗೆ? ಸಂಕಷ್ಟ ಚತುರ್ಥಿ ಅಥವಾ ಅಂಗಾರಕ ಸಂಕಷ್ಟಿ ದಿನ ನೀವು ಬೆಳಗ್ಗೆಯೇ ಎದ್ದು ಸ್ನಾನ ಮಾಡಿ ಸ್ವಚ್ಛವಾದ ಬಟ್ಟೆ ಧರಿಸಬೇಕು.
ವಕ್ರತುಂಡ ಮಹಾಕಾಯ ಮಂತ್ರವನ್ನು ಪಠಿಸುತ್ತಾ ಇರಬೇಕು. ಸೂರ್ಯನಿಗೆ ಅರ್ಘ್ಯ ಅರ್ಪಿಸಬೇಕು. ಅದರ ನಂತರ ಮನೆಯ ಹತ್ತಿರದ ಗಣೇಶ ದೇವಸ್ಥಾನಕ್ಕೆ ಹೋಗಿ ಗಣಪತಿಯ ವಿಗ್ರಹವನ್ನು ಪೂಜಿಸಬೇಕು. ಮನೆಯಲ್ಲಿ ಗಣಪತಿ ಪೂಜೆ ಮಾಡಿ ನೀವು ಉಪವಾಸವನ್ನು ಮಾಡಬಹುದು. ಗಣಪತಿ ವಿಗ್ರಹ ಎದುರು ತುಪ್ಪದ ದೀಪ ಬೆಳಗಿ ದೂರ್ವ, ಗರಿಕೆ, ಹೂವುಗಳು, ಹಣ್ಣುಗಳು, ಮೋದಕ, ಲಡ್ಡುಗಳನ್ನು ನೈವೇದ್ಯವಾಗಿ ಅರ್ಪಿಸಿ. ಶುದ್ಧ ಮನಸ್ಸಿನಿಂದ ಗಣೇಶನ ಸ್ತೋತ್ರ, ಶ್ಲೋಕ, ಭಜನೆಗಳನ್ನು ಪಠಿಸಬೇಕು. ಚಂದ್ರೋದಯದವರೆಗೆ ಈ ರೀತಿಯ ಪೂಜೆಗಳು ಮತ್ತು ಉಪವಾಸಗಳನ್ನು ಮಾಡಬೇಕು. ಚಂದ್ರೋದಯದ ನಂತರ ಚಂದ್ರನನ್ನು ಪೂಜಿಸಿ ಉಪವಾಸವನ್ನು ಮುರಿಯಬೇಕು. ಹೀಗೆ ಮಾಡುವುದರಿಂದ ಜೀವನದಲ್ಲಿ ಕಷ್ಟಗಳು, ನಷ್ಟಗಳು, ಅಡೆತಡೆಗಳು ಮತ್ತು ಪಾಪಗಳು ನಿವಾರಣೆಯಾಗುತ್ತದೆ ಎಂದು ನಂಬಲಾಗಿದೆ. ಸಂಕಷ್ಟಿ ಉಪವಾಸ ಸಮಯದಲ್ಲಿ ಹೇಳಬೇಕಾದ ಶಕ್ತಿಯುತ ಗಣೇಶ ಮಂತ್ರಗಳಿವು. ವಕ್ರತುಂಡ ಮಂತ್ರ. ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಂ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗಜಾನನ ಮಂತ್ರ. ಓಂ ನಮೋ ಭಗವತೆ ಗಜಾನನಾಯ. ಹಣದ ಸಮಸ್ಯೆಗಳಿಗೆ ಈ ಮಂತ್ರಗಳು ಸಾಕಷ್ಟು ಪರಿಣಾಮಗಳನ್ನು ಬೀರುತ್ತೆ. ಓಂ ಗಂ ಗಣಪತೇ ನಮಃ. ಧನ್ಯವಾದ.